Jai Shriram. Hello guys, welcome back to our YouTube channel. ನಾನು ನಿಮ್ಮ Sandypalegar. ಇವತ್ತು ನಾನು ನನ್ನ ಸ್ನೇಹಿತರು ಎಲ್ಲ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಹೇರವಳ್ಳಿ ಜಾತ್ರೆಗೆ. ಗೈಸ್, ನಮ್ಮ ಈ ಹೇರವಳ್ಳಿ ಜಾತ್ರೆ ಭಾಳ ಪ್ರಸಿದ್ಧಿ ಪಡೆದಿದೆ. ನಮ್ಮ ಬೆಂಗಳೂರಲ್ಲಿ ನಾನು ನೋಡ್ದಂಗೆ ತುಂಬ ಜನ ಒಂದೇ ಕಡೆ ಸೇರೋ ಜಾತ್ರೆಯಲ್ಲಿ ಇದು ಒಂದಾಗಿದೆ. ಇವತ್ತು ಆಂಜನೇಯನ ಬ್ರಹ್ಮ ರಥೋತ್ಸವ ನಡೀತಾ ಇದೆ ನೋಡಿ. ರಥ ಆಲ್ರೆಡಿ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ದೇವಸ್ಥಾನ ಇವತ್ತು ಫುಲ್ಲು ರಶ್ ಗುರು. ಗೈಸ್, ಈ ವಾದ್ಯದವರಂತೂ ತುಂಬ ಚೆನ್ನಾಗಿ ನುಡಿಸ್ತಾ ಇದ್ರು ನೋಡ್ರಿ. ದೇವಸ್ಥಾನದ ಎಂಟ್ರಿ ಯಾವ ಥರ ಮಾಡಿದ್ದಾರೆ, ರಥ ನೋಡ್ರಿ ಯಾವ ಥರ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ನಾವು ಕಾಯ್ತಾ ಇದ್ದೀವಿ ದೇವ್ರು ಯಾವಾಗ ಬರುತ್ತೆ, ರಥ ಯಾವಾಗ ಎಳಿತಾರಲ್ಲ ಅಂತ. ನೋಡಿ, ಶ್ರೀ ಕ್ಷೇತ್ರ ಆಂಜನೇಯ ಬ್ರಹ್ಮ ರಥೋತ್ಸವ, ಹೇರವಳ್ಳಿ ಗ್ರಾಮ. ಗೈಸ್ ನೋಡ್ರಿ, ಬೆಂಡು ಬತಾಸು ಅದು ಇದು ಹಲು ಮುಳು ತಿನ್ನೋದು ಎಲ್ಲ ಐತೆ ಗೈಸ್. ಫುಲ್ಲು ಜಾತ್ರೆ ಫುಲ್ಲು ರಶ್ಶು. ಪಿಂಗಾಣಿ ಬಟ್ಲೆಲ್ಲ ಬಂದ್ಬಿಟ್ಟೈತೆ. ಜನ ಫುಲ್ಲು ಎಲ್ಲ ಜೋರಾಗವ್ರೆ ಗೈಸ್. ಇಲ್ಲೊಂದು ಚಿಕ್ಕದು ಗ್ಯಾಂಬ್ಲಿಂಗ್ ನಡೀತಾ ಇದೆ ನೋಡ್ರಿ. ಈ ಹುಡುಗ ಹಾಕೇ ಬಿಟ್ಟ ಗೈಸ್ 50 ರೂಪಾಯಿಗೆ. ಇವನ್ ಬಹಾ ಪ್ರಚಂಡ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
ಆಂಟಿ, ಈ ಹುಡುಗರು ಕೊಡ್ಬೇಡ್ರಿ ನೋಡ್ರಿ, ಎಲ್ಲ ದೋಚ್ಬಿಡ್ತಾರೆ.
ಅದು ಯಾವ ಮಹಾನುಭಾವ ಹೇಳದ್ನೋ ನನ್ನ ಲೈಫಲ್ಲಿ ನನಗೆ ಅದು ಇದು.
ನಿನ್ ಯೋಗ್ಯತೆಗೆ ಬಿಸ್ಕೆಟ್ ಹಾಕಕ್ಕಾಗಲಿಲ್ಲ. ಆಕಾಶ ಕಿರಣ ನಿಮ್ಮ ಲೇ ನಿಮ್ಮ ಲೇ ತಡೀರ ಒಬ್ನಾಕ್ರ. ಅಯ್ಯ ಅಮ್ಮ ನೀವು ಏಯ್ ಕೊಡ್ರ ಒಂದು ಕೊಡ ಮಚ್ಚ. ಹಾಕ್ತೀನಿ ಕೊಡ.
ಏನ್ ಮಾಡೋದ?
ಗೋಬಿ ಕಡಿ ನೋಡಿ ಹೆಂಗಿ ಯಾರು ಚುಚ್ಚಿಸ್ಕೊಂಡ್ಬಿಟ್ರೆ ಪಕ್ಕನಂಗೆ.
ಗೈಸ್, ಇಲ್ಲಿ ಯಾರೋ ಟಮಟೆ ಬೇರೆ ಹೊಡಿತಾ ಇದ್ರು. ಹಂಗೆ ನೋಡ್ತಾ ಈ ಕಡೆ ತಿರುಗಿ ನೋಡಿದೆ, ನಮ್ಮ ಬಾಸ್ ಕಾಣಿದ್ರು. ಜೈ ಶ್ರೀರಾಮ್ ಅಂತ ಹೇಳ್ತಾ 20 ರೂಪಾಯಿ ಕೊಡ್ತಾ ಇರಲ್ಲ, ಹೊಟ್ಟೆ ಬೇರೆ ಹಸಿತಾ ಇತ್ತು. ಅದಕ್ಕೆ ಹಂಗೆ ಒಂದು ಕಡಲೆಪುರಿ ತಿನ್ಕೊಬರೋಣ ಅಂತ ನಾನು ನಮ್ಮ ಫ್ರೆಂಡ್ಸ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಗೈಸ್ ಬಾಯಾರಿಕೆ ಆಯ್ತಿತ್ತು, ಅದಕ್ಕೆ ಶಿವ ಅಂತ ಕಪ್ನಲ್ಲಿ ಕುಡಿಯೋಕೆ ಹೋದ್ವಿ, ಕುಡಿದ್ವಿ, ಸಖತ್ತಾಗಿತ್ತು ಗೈಸ್. ಇವನೇ ಕೊಡಿಸಿದ್ದು, ಇವನೇ ನೋಡ್ರಿ ಇವನೇ.
ನನ್ನ ಬ್ರದರ್ಸ್ ಅವರು, they are my brothers.
ಕಳ್ಳನ್ ಮಕ್ಳು ಕದ್ದು ತಿನ್ನಕ್ ಬಂದವ್ರೆ.
ಗೈಸ್ ಮುಂದೆ ಬರ್ತಿದ್ದಂಗೆ ಇಲ್ಲಿ ನೋಡ್ರಿ, ಅಣ್ಣ ಪಾನ್ಕ ಮಜ್ಜಿಗೆ ಕೊಡ್ತಾಯಿದ್ರು. ನಾವು ಶಿವ ಅಂತ ಕುಡ್ಕೊಂಬಿಟ್ಟು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಆ್ಯಕ್ಚುಲಿ ತುಂಬ ಕಡೆ ಇದೇ ಥರ ಕೊಡ್ತಾಯಿದ್ರು ಜಾತ್ರೆಯಲ್ಲಿ. ಜೊತೆಗಿರೋದು ಜೀವ ಎಂದೆಂದಿಗೂ ಜೀವಂತ ಅಂತ ನೋಡಿ ಇಲ್ಲಿ ಅಪ್ಪು ಸರ್ ಫೋಟೋ ಬೇರೆ ಹಾಕಿದ್ದಾರೆ. ಇವರೇ ಅಣ್ಣಾರು, ಚೆನ್ನಾಗೈತೆ. ಗೈಸ್ ಇಲ್ಲೊಂದು ಕಡೆ ಪ್ರಸಾದ ಕೊಡ್ತಾಯಿದ್ರು, ಟೊಮೆಟೊ ಬಾತು. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜ ಹೊಟ್ಟೆ ಹಸುವಾಗಿತ್ತು, ಒಂಥರ ಪುಣ್ಯ ಅನ್ಕೊಂಬಿಟ್ರಿ ನಮಗಂತೂ. Thank you sir. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಬಾಸು ಆಂಜನೇಯ. ಜೈ ಶ್ರೀರಾಮ್. ಗೈಸ್ ಹಿಂಗೆ ಮುಂದೆ ಬಂದು ನೋಡಿದ್ರೆ ಇಲ್ಲಿ ಮಂಟಪನೇ ನಿರ್ಮಾಣ ಮಾಡಿದ್ದಾರೆ, ಸಖತ್ತ ಸೆಟ್ಟಾಕಿ ಸಖತ್ತ ಮಾಡೋರೆ ನೋಡ್ರಿ. ದೇವ್ರು ಕಾಣುತ್ತೆ ಇವಾಗ, ಕಾಣ್ತೈತಾ? ಸಖತ್ತ ಕುಣ್ಸೋರು ನೋಡಿ.
ಮನೆ ಮನೆ ಅಂತಾನೆ ಇವ್ನು ನೋಡ್ರಿ.
ಇಲ್ಲಿ ಮಸ್ತಾಗಿ ಅನ್ನದಾನ ಮಾಡಿದ್ರು ಗೈಸ್. ಆ್ಯಕ್ಚುಲಿ ಎಲ್ಲ ಉಪವಾಸ ಬಂದಿದ್ದು, ಚೆನ್ನಾಗಿ ತಿಂದ್ವಿ.
ಒಬ್ನೇ ಆಡ್ದವನೆ ಸಿಂಹ ಕಣ ಅವನು, ಆಡ್ತಾ ಇಲ್ಲ ಆಡಿಸ್ತವ್ರೆ. ಅಲ್ಲೋಡ ಎಷ್ಟೈಟ್ ಎತ್ತವನೇ.
ಇಳ್ದೋಯ್ತದೆ.
ಅವ್ವ,
ಇಳ್ದೋಯ್ತದೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಯಾರ ಪಾಪ ಒಂದೇ ಒಂದು ಹುಡುಗನ ಹಾಕೊಂಡು ಚೆನ್ನಾಗಿ ರುಬ್ತವ್ರೆ ನೋಡಿ ಗೈಸ್. ಗೈಸ್ ನೋಡ್ರಿ, ಮಕ್ಳಿಗೆಲ್ಲ ಆಟ ಆಡೋಕ್ಕೆ ಬೋಟೆಲ್ಲ ಬಂದ್ಬಿಟ್ಟೈತೆ. ಆಹಾ, ನಾವು ಮಕ್ಕಳಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸ್ತೈತೆ ಗೈಸ್. ಇಲ್ಲಿ ನೋಡ್ರಿ, ಚಿಕ್ಕ ಮಕ್ಳಿಗೆ ಆಪ್ಷನ್ಸ್ ಜಾಸ್ತಿ ನೋಡಿ. ರೈಲೆಲ್ಲ ಬಂದೈತೆ ನೋಡಿ ಗೈಸ್. ಮಕ್ಕಳು ಮಾಡೋದೇ ಚಂದ ನಂಗೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತವೆ ಮಕ್ಕಳು, ಆಟ ಆಡ್ತವೆ ಅಲ್ಲ, ಆಡೋದೇ ಚಂದ. ಸಾಯಿ ಗೈಸ್.
ನಾವ್ ಹಂಗೆ ಸರ್ ಡಿಫ್ರೆಂಟ್ ಗೈಸ್. ನಾವು ಕೊನೆಗೂ ನಾವೆಲ್ಲ ಎದುರು ನೋಡಿದ್ದ ಟೈಮ್ ಬಂದೇ ಬಿಡ್ತು. ಬನ್ರಿ ವಿಡಿಯೋ ಮಾಡೋಣ.
ಗೈಸ್ ನೀವೇನು ನೋಡ್ತಾ ಇದ್ದೀರಾ ಈ ರಥ, ಆ್ಯಕ್ಚುಲಿ ಗರುಡ ಬಂದು ಅದ್ರ ಸುತ್ತ ತಿರುಗಿದ ಮೇಲೆ ಗೈಸ್ ಮುಂದೆ ಬರೋದು, ಅಲ್ಲಿ ಗಂಟ ಬರೋಲ್ಲ. ನಮಗೂ ಕೇಳಿ ಆಶ್ಚರ್ಯ ಆಗಿತ್ತು, ಬಟ್ ನಾವು ನೋಡಿದ ಮೇಲೆ ಗೊತ್ತಾಗಿದ್ದು. ನಾನು 3-4 ವರ್ಷದಿಂದ ನೋಡ್ತಾ ಇದ್ದೀನಿ ಗೈಸ್.
ಒಂದ್ ವರ್ಷ ಸರಿಯಾಗಿ ಕೊಡ್ತಾರೆ ಸೈಲೆಂಟ್ ಬಾ.
ಗೈಸ್, ದೇವರು ರಥದೊಳಕ್ಕೆ ಕೂತ್ಕೊಳಕ್ ಹೋಯ್ತೈತೆ ನೋಡಿ.
ಏನಲ್ಲಿ ಜನ ಸೇರ್ಬಿಟ್ಟಿದ್ದಾರೆ, ನನ್ನ ಲೆಕ್ಕದಲ್ಲಿ ನೋಡೇ ಇಲ್ಲ ಬಿಡಿ ನಾವು ಅಷ್ಟು ಜನನ.
ಜೈ ಶ್ರೀರಾಮ್.
ಗೈಸ್, ನಾನು ಮೂರು ಕಾರ್ ಇದು ಖರೀದಿ ಮಾಡಿದ್ದೀನಿ, ಮೂರು ಕಾರು ನೋಡ್ರಿ. ಮೂರು ಜನ ಒಂದೊಂದು ಲೋಗನ ಅಂತ ಮೂರು ಜನ ಬಂದಿದ್ದೀವಿ. ಇದು ಫೇಕ್ ಇರ್ಬೋದು, ಬಟ್ ಒಂದಲ್ಲ ಒಂದಿನ ರಿಯಲ್ ಆಗಿ ಮಾಡ್ತೀನಿ ಈ ಥರ. ದೇವರ ಆಶೀರ್ವಾದ ಬೇಕು. ಜೈ ಶ್ರೀರಾಮ್. Thank you for watching guys. ಮತ್ತೆ ಸಿಗುವ ಗೈಸ್. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.